Hi viewers, welcome to the Pariruchi channel. ಇವತ್ತು ಒತ್ತು ಶಾವಿಗೆ, ಈ ಒಂದು ಒತ್ತು ಶಾವಿಗೆನ ಒಂದೊಂದು ಕಡೆಯಲ್ಲೂ ಒಂದೊಂದು ಥರ ಮಾಡ್ತಾರೆ. ನಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬಾಣಲೆನ ಇಟ್ಕೊಂಡು ಒಲೆ ಮೇಲೆ ಅದಕ್ಕೆ ನೀರನ್ನು ಹಾಕ್ಕೊಬೇಕು. ನಂತರ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಹಾಗೆ ಮೈದೆ ಹಿಟ್ಟು, ಈ ಮೂರು ಹಿಟ್ಟುಗಳನ್ನು ಕೂಡ ಹಾಕ್ಕೋಬೇಕು. ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಅದನ್ನು ಗಂಟಿಲ್ದಂಗೆ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನಂತರ ಉಪ್ಪನ್ನು ಹಾಕ್ಕೋಬೇಕು. ಅದಾಗಿದ್ದಾದಮೇಲೆ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಅದು ಬಾಯ್ಲ್ ಆಗಿದ್ದಾದಮೇಲೆ ಆ ನೀರನ್ನು ಸ್ವಲ್ಪ ಎತ್ತಿಟ್ಕೊಬೇಕಾಗುತ್ತೆ. ಆ ನೀರನ್ನು ಯಾಕೆ ಎತ್ತಿಟ್ಕೋಬೇಕಂತ ಆಮೇಲೆ ಹೇಳ್ತೀನಿ ನಿಮಗೆ. ಒಂದು ಬೌಲ್ ಅಕ್ಕಿ ಹಿಟ್ಟು ನೀರು ಕಾದಿದ್ದಾದಮೇಲೆ, ನಂತರ ಅರ್ಧ ಬೌಲ್ ಗೋಧಿ ಹಿಟ್ಟು, ಒಂದು ಕಾಲು ಬೌಲ್ನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೋಬೇಕು. ಇದೆಲ್ಲದನ್ನು ಕೂಡ ಹಾಕ್ಬಿಟ್ಟು ಮುದ್ದೆನ ಹೇಗೆ ನಾವು ಮಿಕ್ಸ್ ಮಾಡ್ಕೊತೀವೋ ಮುದ್ದೆ ಮಾಡಬೇಕಿದ್ರೆ ಆ ಥರ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಟೈಮಲ್ಲಿ ಏನಾದರೂ ಗಟ್ಟಿ ಆಯಿತು ಅಂದರೆ ಆವಾಗಲೇ ಏನು ನೀರು ತೆಗೆದಿಟ್ಕೊಂಡ್ವಲ್ಲ ಆ ನೀರನ್ನು ಹಾಕ್ಕೊಂಡು ಬೇಕು ಅಂದರೆ ಸರಿ ಮಾಡ್ಕೋಬೋದು. ನಂತರ ಅದನ್ನೆಲ್ಲ ಚೆನ್ನಾಗಿ ನಾದಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೇಯಿಸ್ಕೊಂಡಿದ್ದಾದಮೇಲೆ ಈ ಥರ ಒಂದು ಕವರ್ ಮೇಲೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಅದು ಚೆನ್ನಾಗಿ ನೈಸಾಗಿ ಆಗಬೇಕು, ಆ ಥರ ನಾದ್ಕೋಬೇಕು. ನಂತರ ಚಕ್ಕುಲಿ ಒರಳೇನಿರುತ್ತೆ ಅದನ್ನು ತೊಗೊಂಡಿದ್ದೀವಿ. ಅದಕ್ಕೆ ನೋಡಿ ಈ ಥರ ಶೇಪಿಂದ ಹಾಕಿದ್ದೀವಿ. ಶೇಪಿಂದು ಅದೇ ಖಾರ, ಸಣ್ಣ ಖಾರ ಮಾಡೋದು ಬರುತ್ತಲ್ಲ ಆ ಥರ ಶೇಪಿಂದ ಹಾಕಿದ್ದೀವಿ. ನೋಡಿ, ಈ ಥರ ಒತ್ಕೊಂಡ್ರೆ ಶಾವಿಗೆ ರೆಡಿಯಾಗುತ್ತೆ. ಈ ಥರ ನೂಡಲ್ಸ್ ಥರ ಶಾವಿಗೆ ರೆಡಿ ಆಗುತ್ತೆ. ಅದಾಗಿದ್ದಾದಮೇಲೆ ಸಾಂಬಾರು ಮಾಡ್ಕೊಬೇಕಲ್ವ, ಸಾಂಬಾರಿಗೋಸ್ಕರ ಎರಡು ಈರುಳ್ಳಿ ಒಂದು ಬೆಳ್ಳುಳ್ಳಿನ ಸುಟ್ಕೋಬೇಕಾಗುತ್ತೆ. ಹೀಗೆ ಫೋರ್ಕ್ಗೆ ಚುಚ್ಬಿಟ್ಟು ಒಲೆಯಲ್ಲಿ ಇಟ್ಟರೆ ಅದು ಬೇಯ್ತಿರುತ್ತೆ. ಪಕ್ಕದಲ್ಲಿ ಏನು ಮಾಡ್ಕೋಬೇಕಂತಂದರೆ, ಇನ್ನು ಅವರೇ ಬೇಳೆ, ಒಣಗಿರೋ ಅವರೇ ಬೇಳೆ ಇರುತ್ತಲ್ಲ, ಅದನ್ನು ಒಂದು ಕಪ್ಪನ್ನು ತೊಗೊಂಡಿದ್ದೀವಿ. ಅದನ್ನು ತೊಳೆದ್ಬಿಟ್ಟು ಕುಕ್ಕರ್ನಲ್ಲಿ ಹಾಕ್ಕೋಬೇಕಾಗುತ್ತೆ. ಹಾಕಿಬಿಟ್ಟು ಅದು ಒಂದು ಎರಡು ವಿಷಲ್ ಬರ್ಸಿದ್ರೆ ಚೆನ್ನಾಗಿ ಬೆಂದಿರುತ್ತೆ. ಎರಡರಿಂದ ಮೂರು ವಿಷಲ್ ಬರ್ಸ್ಕೋಬೇಕಾಗುತ್ತೆ. ಅದು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಆ ಥರ ಅದನ್ನು ಬೇಯಿಸ್ಕೊಬೇಕು. ನಂತರ ಅದನ್ನು ಶೋಧಿಸಿ ನೀರು ಬೇರೆ ಕಾಳನ್ನ ಬೇರೆ ಮಾಡಿ ಇಟ್ಕೋಬೇಕು. ನೋಡಿ, ಹಾಗೆ ಬೆಂದಿರಬೇಕು. ಅದಾಗಿದ್ದಾದಮೇಲೆ ಆವಾಗಲೇ ಏನು ಸುಟ್ಕೊಂಡಿದ್ವಲ್ಲ ಈರುಳ್ಳಿ ಹಾಗೆ ಬೆಳ್ಳುಳ್ಳಿನ ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ಕ್ಲೀನ್ ಮಾಡಿ ಈ ಜಾರೊಳಗಡೆ ಹಾಕೋಬೇಕಾಗುತ್ತೆ. ಅದಾಗಿದ್ದಾದಮೇಲೆ ಹಸಿ ಈರುಳ್ಳಿ ಹಾಗೆ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಬೇಕು. ಒಂದು ಹಸಿ ಈರುಳ್ಳಿ ಹಾಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಸಿದಾಗಿರೋದನ್ನು ಕೂಡ ಹಾಕ್ಕೊಂಡಿದ್ದೀವಿ. ನಂತರ ಅದಕ್ಕೆ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀವಿ. ಖಾರದ ಪುಡಿನ ನಿಮಗೆ ಖಾರ ಜಾಸ್ತಿ ಬೇಕಂದರೆ ನೋಡಿ, ಇನ್ನೂ ಸ್ವಲ್ಪ ಬೇಕಾದರೆ ಹಾಕ್ಕೊಳ್ಳಿ. ಅದಾಗಿದ್ದಾದಮೇಲೆ ಧನಿಯಾ ಪೌಡರ್ ಒಂದು ಮೂರು ಸ್ಪೂನಷ್ಟು ಧನಿಯಾ ಪೌಡರ್, ನಂತರ ಕಾಯಿ ತುರಿ. ಇದಕ್ಕೆ ಕಾಯಿ ತುರಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಹಾಗಾಗಿ ಎರಡು ಬೌಲ್ನಷ್ಟು ಕಾಯಿ ತುರಿನ ಹಾಕ್ಕೊಂಡಿದ್ದೀವಿ.
ನಂತರ ಆವಾಗಲೇ ಏನು ಬೇಯಿಸ್ಕೊಂಡಿದ್ವಲ್ಲ ಕಾಳುಗಳು, ಅದನ್ನು ಜಾರ್ಗೆ ಹಾಕ್ಕೋಬೇಕಾಗುತ್ತೆ. ಎಲ್ಲದನ್ನು ಹಾಕ್ಬಿಟ್ಟು ಅದನ್ನು ರುಬ್ಬಿ ಎತ್ತಿಟ್ಕೋಬೇಕಾಗುತ್ತೆ. ನಂತರ ಒಂದು ಪಾತ್ರೆನ ತಗೊಂಡು ಮಸಾಲೆ ಏನು ರುಬ್ಕೊಂಡಿರೋದಿರುತ್ತಲ್ಲ ಅದನ್ನು ಪಾತ್ರೆಗೆ ಹಾಕ್ಕೋಬೇಕು. ನಂತರ ಅದಕ್ಕೆ ಉಪ್ಪನ್ನು ಹಾಕ್ಕೋಬೇಕಾಗುತ್ತೆ, ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ. ಅದಾಗಿದ್ದಾದಮೇಲೆ ಹಸಿ ಕರಿಬೇವಿನ ಸೊಪ್ಪು, ನಂತರ ಕಾಳು ಬೇಯಿಸಿದ ನೀರಿರುತ್ತಲ್ಲ ಅದನ್ನು ಇವಾಗ ಯೂಸ್ ಮಾಡ್ಕೊಬೇಕು. ನಾನು ಅದು ಮಸಾಲೆ ಖಾರ ಏನಿರುತ್ತೆ ಅದು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೋಡಿಕೊಂಡು ಮಾಡ್ಕೊಳ್ಳಿ. ನಂತರ ಒಲೆ ಮೇಲೆ ಕುದಿಯೋದಕ್ಕೆ ಇಡಬೇಕಾಗುತ್ತೆ. ಅದು ಚೆನ್ನಾಗಿ ಕುದಿದಾದಮೇಲೆ ಶಾವಿಗೆಗೆ ಸಾಂಬಾರು ರೆಡಿಯಾಗಿರುತ್ತೆ. ಚೆನ್ನಾಗಿ ಕುದಿಬೇಕು. ಇದು ಶಾವಿಗೆ ಸಾಂಬಾರು ರೆಡಿಯಾಗಿರುತ್ತೆ. ನಂತರ ಜಾರ್ಗೆ ಒಂದು ಬೌಲ್ನಷ್ಟು ಕಾಯಿ ತುರಿನ ಹಾಕ್ಕೊಬೇಕು. ಇದು ಯಾಕೆ ಅಂತಂದರೆ ಕಾಯಿ ರಸನ ರೆಡಿ ಮಾಡ್ಕೊಬೇಕಾಗುತ್ತೆ. ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಬಿ ಎತ್ತಿಟ್ಕೊಂಡ್ರೆ ಕಾಯಿ ರಸ ರೆಡಿಯಾಗಿರುತ್ತೆ. ಮತ್ತು ಇನ್ನೊಂದು ಕಡೆ ಒಂದು ಬೌಲ್ನಷ್ಟು ಕಾಯಿನ ಹಾಕ್ಕೊಬೇಕು. ನಂತರ ಅದಕ್ಕೆ ಒಂದು ಅರ್ಧ ಬೌಲ್ನಷ್ಟು ಬೆಲ್ಲನ ಪುಡಿ ಮಾಡಿಬಿಟ್ಟು ಹಾಕ್ಕೋಬೇಕಾಗುತ್ತೆ, ಚೆಚ್ಬಿಟ್ಟು ಸಣ್ಣಗೆ ಮಾಡಿ. ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಬೇಕು. ಇದು ಸ್ವೀಟ್ ಚಟ್ನಿ ರುಬ್ಕೊಂಡ್ರೆ ರೆಡಿಯಾಗಿರುತ್ತೆ. ಹೀಗೆ ಒತ್ತು ಶಾವಿಗೆ ರೆಡಿಯಾಗಿರುತ್ತೆ. ಹೀಗೆ ನಮ್ಮ ಕಡೆ ಮಾಡ್ತಾರೆ. ಒಬ್ಬೊಬ್ಬರು ಕೂಡ ಒಂದೊಂದು ಥರ ಮಾಡ್ತಾರೆ ಒತ್ತು ಶಾವಿಗೆನ. ಇದು ನಮ್ಮ ಕಡೆ ಒತ್ತು ಶಾವಿಗೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಒಂದು ಸಲ ಮಾಡಿ ನೋಡಿ, ಟ್ರೈ ಮಾಡಿ ಹಾಗೆ ತಿನ್ನಿ, ತುಂಬಾ ಸೂಪರಾಗಿರುತ್ತೆ. ಓಕೆ, thank you. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.